ಡಾಕ್ಟರ್ ಮಂಜುನಾಥ್ರವರು ಈ ರೀತಿ ಮಾತಾಡೋದ್ರ ಮೂಲಕ ತಾವು ಈ ರಾಜ್ಯದ ಬಡ ಜನರ ವಿರುದ್ಧ ಇದ್ದೀನಿ ಅಂತ ಅಷ್ಟೇ ಅಲ್ಲ, ತಾವು ಈ ರಾಜ್ಯದ ತಮ್ಮದೇ ಒಕ್ಕಲಿಗ ಸಮುದಾಯದ ಬಡ ರೈತರ ವಿರುದ್ಧನೂ ಇದ್ದೀನಿ ಅಂತ ತೋರಿಸ್ಕೊಂಡಿದ್ದಾರೆ. ಡಾಕ್ಟರ್ ಮಂಜುನಾಥ್ರವರು ನಿಜಕ್ಕೂ ಹೃದಯವಂತ ಡಾಕ್ಟ್ರೇ ಆಗಿದ್ದರೆ, ನಿಜಕ್ಕೂ ಹೃದಯವಂತ ಮನುಷ್ಯರೇ ಆಗಿದ್ದರೆ ತಮ್ಮ ಈ ಮಾತುಗಳನ್ನು ವಾಪಸ್ ತಗೊಳ್ಬೇಕಾಗ್ತದೆ. ಈ ವಿಷಯದಲ್ಲಿ ತಮ್ಮ ನಿಲುವನ್ನು ಬದಲಾಯಿಸಿಕೊಳ್ಳೇಬೇಕಾಗತ್ತೆ. ಈ ರೀತಿ ಮಾತಾಡೋದ್ರ ಮೂಲಕ ಡಾಕ್ಟರ್ ಮಂಜುನಾಥ್ರವರು ಒಬ್ಬ ಲಾ ಮೇಕರ್ ಆಗಿ, ಈಗ ಅವರು ಬರೀ ಡಾಕ್ಟರ್ ಅಲ್ಲ, ಈಗ ಅವರು law maker, member of the parliament, ಒಬ್ಬ ಲಾ ಮೇಕರ್ ಆಗಿ ಅತ್ಯಂತ ಮುಖ್ಯ ವಿಷಯದ ಬಗ್ಗೆ ತಮಗೆ ಪ್ರಾಥಮಿಕ ಜ್ಞಾನದ ಕೊರತೆ ಇದೆ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ತೋರಿಸ್ಕೊಂಡಿದ್ದಾರೆ. ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಚೆನ್ನಾಗಿ ಗೊತ್ತು. ಜಯದೇವ ಆಸ್ಪತ್ರೆಯ ಡೈರೆಕ್ಟರ್ ಆಗಿದ್ದರು ಮತ್ತು ಜಯದೇವ ಆಸ್ಪತ್ರೆಯ ಡೈರೆಕ್ಟರ್ ಆಗಿದ್ದಾಗ ಜಯದೇವ ಆಸ್ಪತ್ರೆಯನ್ನು ತುಂಬ ಮೇಲ್ಮಟ್ಟಕ್ಕೆ ತೆಗೆದುಕೊಂಡೋದರು ಮತ್ತು ಸಾವಿರಾರು ಬಡ ರೋಗಿಗಳಿಗೆ ಸಹಾಯ ಮಾಡಿದ್ದಾರೆ. ಬಡವರಿಗೆ ಸಹಾಯ ಮಾಡಿದ ಕಾರಣಕ್ಕೋಸ್ಕರನೇ ಅವರಿಗೆ ಹೃದಯವಂತ ಡಾಕ್ಟರ್ ಅನ್ನೋ ಹೆಸರು ಕೂಡ ಬಂತು. ಈ ಎಲ್ಲ ಕಾರಣಗಳಿಂದ ಅವರು ಅಲ್ಲಿಂದ ರಿಟೈರ್ ಆದಮೇಲೆ ಏನು ರಾಜಕಾರಣಕ್ಕೆ ಪ್ರವೇಶ ಮಾಡಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದರು. ಆಗ ಅಲ್ಲಿಯ ಜನ ಡಾಕ್ಟರ್ ಸಿ ಎನ್ ಮಂಜುನಾಥ್ರವ್ರನ್ನ ಹೆಚ್ಚಿನ ಮತಗಳ ಅಂತರದಿಂದ ಡಿ ಕೆ ಸುರೇಶ್ ರವರ ವಿರುದ್ಧ ಗೆಲ್ಲಿಸಿದ್ರು. ನಾನು ಹೇಳ್ತಾ ಇರೋ ಮಾತುಗಳನ್ನ ನೀವು ಗಮನಿಸಿ. ಮಂಜುನಾಥ್ ಅವ್ರನ್ನ ಜನ ಗೆಲ್ಲಿಸಿದ್ರು ಅಂತ ಹೇಳ್ತಾ ಇದ್ದೇನೆ ಹೊರತು ಡಿ ಕೆ ಸುರೇಶ್ ಅವ್ರನ್ನ ಸೋಲಿಸಿದ್ರು ಅಂತ ಹೇಳ್ತಾ ಇಲ್ಲ. ಯಾಕೆ ಅಂತಂದರೆ ಡಿ ಕೆ ಸುರೇಶ್ ರವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಅವರ ಮೇಲಿರ್ತಕ್ಕಂಥ ಫ್ಯೂಡಲ್ ನೇಚರ್ ಅಥವಾ ಭ್ರಷ್ಟಾಚಾರದ ಆರೋಪಗಳ ಹೊರತಾಗಿಯೂ, ಡಿ ಕೆ ಬ್ರದರ್ಸ್ ಮೇಲಿರ್ತಕ್ಕಂಥ ಭ್ರಷ್ಟಾಚಾರದ ಆರೋಪಗಳ ಹೊರತಾಗಿಯೂ ಕೂಡ ಡಿ ಕೆ ಸುರೇಶ್ ರವರು ಒಬ್ಬ ಸಂಸತ್ ಸದಸ್ಯರಾಗಿ ತಮ್ಮ ಕ್ಷೇತ್ರಕ್ಕೆ ಉತ್ತಮ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಅಲ್ಲಿಯ ಕ್ಷೇತ್ರಗಳ ಜನಗಳೇ ಹೇಳ್ತಾರೆ. ಅದಕ್ಕೆ ಉದಾಹರಣೆಗಳಿದೆ. ಅದಕ್ಕಿಂತ ಹೆಚ್ಚಾಗಿ ನಿಮಗೆಲ್ಲ ನೆನಪಿರೋ ಹಾಗೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಿಂದ ಆಯ್ಕೆಯಾದ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರಲ್ಲಿ ಇಪ್ಪತ್ತೈದು ಜನ ಬಿ ಜೆ ಪಿಯವರು, ಸುಮಲತಾ ಅವರು ಆಲ್ಮೋಸ್ಟ್ ಬಿ ಜೆ ಪಿ ಪಕ್ಷೇತರ ಗೆದ್ದಿದ್ರು ಕೂಡ, ಇನ್ನು ಪ್ರಜ್ವಲ್ ರೇವಣ್ಣ ಜೆ ಡಿ ಎಸ್ಸಿಂದ ಗೆದ್ದಿದ್ರು. Congress ಸಿಂದ ಗೆದ್ದಂಥ ಏಕೈಕ ಸಂಸದ ಅಂತಂದರೆ ಡಿ ಕೆ ಸುರೇಶ್ ಅವರು. ಈ ಇಪ್ಪತ್ತೆಂಟು ಜನ ಎಂ ಪಿಗಳಲ್ಲಿ ಕರ್ನಾಟಕದ ಪರವಾಗಿ ಅತ್ಯಂತ ಗಟ್ಟಿ ದನಿಯನ್ನು ಎತ್ತಿದ ಏಕೈಕ ವ್ಯಕ್ತಿ ಅಂತಂದರೆ ಡಿ ಕೆ ಸುರೇಶ್. ನಿಮಗೆಲ್ಲ ಗೊತ್ತಿರಬೇಕು, ತೆರಿಗೆ ವಿಷಯದಲ್ಲಿ ಡಿ ಕೆ ಸುರೇಶ್ ಅವರು ಅತ್ಯಂತ ಗಟ್ಟಿಯಾಗಿ ತನ್ನ ದನಿಯನ್ನು ಎತ್ತಿದ ಕಾರಣಕ್ಕೆ ತೆರಿಗೆ ವಿಷಯ ಅತ್ಯಂತ ಹೆಚ್ಚು ಮುನ್ನೆಲೆಗೆ ಬಂದು ಅದರಿಂದ ಕರ್ನಾಟಕಕ್ಕೆ ಒಂದು ಮಟ್ಟಕ್ಕಾದರೂ ಒಳ್ಳೆಯದಾಯಿತು. ಈ ಒಂದು ವಿಷಯವನ್ನು ತಗೊಂಡಾಗ ಇಡೀ ರಾಜ್ಯದ ಬಿ ಜೆ ಪಿ ಸಂಸದರು, ಬಿ ಜೆ ಪಿ ಪಾರ್ಟಿಯ ಉಳಿದವರೆಲ್ಲರೂ ರಾಜ್ಯದ ಹಿತಕ್ಕಿಂತ ಬಿ ಜೆ ಪಿ ಪಕ್ಷ ಮುಖ್ಯ ಅಂತ ನಿಂತ್ಕೊಂಡ್ರು. ಜೆ ಡಿ ಎಸ್ ಕೂಡ ಹಾಗೆ ನಿಂತ್ಕೊಳ್ತು. ಕರ್ನಾಟಕದ ಕೆಲವು ಕನ್ನಡ ಚಾನೆಲ್ಗಳು ಕೂಡ ಅದೇ ನಿಲುವನ್ನು ತೆಗೆದುಕೊಂಡವು. ಆದರೆ ಡಿ ಕೆ ಸುರೇಶ್ ಏಕಾಂಗಿಯಾಗಿ ಅವರು ಕರ್ನಾಟಕದ ಪರವಾದ ದನಿಯನ್ನು ಗಟ್ಟಿಯಾಗಿ ಎತ್ತಿದರು. ಈ ಎಲ್ಲ ಕಾರಣದಿಂದ ಡಿ ಕೆ ಸುರೇಶ್ ಗೆಲ್ಲಬೇಕಾಗಿದ್ದ ವ್ಯಕ್ತಿ. ಆದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರಿಗೆ ಏನು ಒಳ್ಳೆಯ ಮನುಷ್ಯ ಅಂತ ಹೆಸರಿತ್ತು, ಹೃದಯವಂತ ಡಾಕ್ಟರ್ ಅಂತ ಹೆಸರಿತ್ತು, ಈ ಒಂದು ವಿಷಯಕ್ಕೆ ಜನ ಹೆಚ್ಚಿನ ಬೆಲೆಯನ್ನು ಕೊಟ್ಟರು. ಹಾಗಾಗಿ ಡಿ ಕೆ ಸುರೇಶರ ವಿರುದ್ಧ ಮಂಜುನಾಥ್ರವ್ರನ್ನ ಗೆಲ್ಲಿಸಿದ್ರು. ಯಾವ ಮಟ್ಟಕ್ಕೆ ಅಂತಂದರೆ, ಡಾಕ್ಟರ್ ಮಂಜುನಾಥ್ರವರು ಲೋಕಸಭಾ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದಾಗ ಅವರ ನಾಮಪತ್ರದಲ್ಲಿ ಅಧಿಕೃತವಾಗಿ ಅವರ ಘೋಷಣೆ ಮಾಡಿದ್ದು ಅವರ ಒಟ್ಟು ಆಸ್ತಿ ನೂರು ಕೋಟಿ ರೂಪಾಯಿಗಳು ಅಂತ. ಇವತ್ತಿನ ಕಾಲದಲ್ಲಿ ಸ್ವಂತ ದೊಡ್ಡ ನರ್ಸಿಂಗ್ ಹೋಮ್ ಇಟ್ಕೊಂಡಿರೋರು ಕೂಡ ನೂರು ಕೋಟಿ ಆಸ್ತಿ ಮಾಡೋದು ಕಷ್ಟ ಇರುವಾಗ ಮಂಜುನಾಥ್ರವರಿಗೆ ನೂರು ಕೋಟಿ ಆಸ್ತಿ ಎಲ್ಲಿಂದ ಬಂತು ಅಂತ ಯಾವ ಜನನೂ ಕೇಳಲಿಲ್ಲ. ಅದನ್ನೆಲ್ಲ ಇಗ್ನೋರ್ ಮಾಡಿದರು. ಒಂದೇ ಒಂದು ಕಾರಣಕ್ಕೆ, ಮಂಜುನಾಥ್ರವರು ಒಳ್ಳೆಯ ಮನುಷ್ಯ, ಹೃದಯವಂತ ಡಾಕ್ಟರ್ ಅನ್ನೋ ಕಾರಣಕ್ಕೆ. ಹೀಗಾಗಿಯೇ ಡಿ ಕೆ ಸುರೇಶ್ ವಿರುದ್ಧ ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ಮಂಜುನಾಥ್ರವ್ರನ್ನ ಗೆಲ್ಲಿಸಿದ್ರು ಕೂಡ. ಜನಗಳಲ್ಲಿ ಇದ್ದಂಥ ನಿರೀಕ್ಷೆ ಏನು ಅಂತಂದರೆ, ಮಂಜುನಾಥ್ರವರು ಒಳ್ಳೆಯ ಮನುಷ್ಯ, ಒಳ್ಳೆಯ ರೀತಿಯಲ್ಲಿ ಹೃದಯವಂತರಾಗಿ ನಡ್ಕೊಳ್ತಾರೆ, ಅದೇ ರೀತಿ ಕ್ಷೇತ್ರವನ್ನು ನೋಡ್ಕೊಳ್ತಾರೆ ಮತ್ತು ರಾಜಕಾರಣದಲ್ಲೂ ಹಾಗೇ ಇರ್ತಾರೆ ಅಂತ. ಆದರೆ ಚುನಾವಣೆ ನಡೆದ ಕೆಲವೇ ದಿನಗಳಲ್ಲಿ ಡಾಕ್ಟರ್ ಮಂಜುನಾಥ್ರವರು ಎರಡು ಸಂದರ್ಭಗಳಲ್ಲಿ ಆಡಿದಂಥ ಮಾತುಗಳು ಇವರು ನಿಜಕ್ಕೂ ಹೃದಯವಂತರ ಅನ್ನೋ ಪ್ರಶ್ನೆಯನ್ನು ನಮ್ಮೆಲ್ಲರ ಮನಸ್ಸಿನಲ್ಲಿ ಹುಟ್ಟುವಾಗೆ ಮಾಡಿದ್ವು. ಅದರಲ್ಲಿ ಒಂದು ಮಾತು ಅವರು ಆಡಿದ್ದು ಚುನಾವಣೆ ನಡೆದ ಕೆಲವೇ ದಿನಗಳಲ್ಲಿ, ಇನ್ನೊಂದು ಮಾತು ಇತ್ತೀಚೆಗೆ ಆಡಿದ್ದು. ಇತ್ತೀಚೆಗೆ ಆಡಿದ ಮಾತಂತೂ ಇವರಿಗೆ ಹೃದಯವಂತಿಕೆ ನಿಜಕ್ಕೂ ಇದೆಯಾ ಮತ್ತು ಅತಿ ಮುಖ್ಯ ವಿಷಯದ ಬಗ್ಗೆ ಪ್ರಾಥಮಿಕ ಅರಿವು ಇವರಲ್ಲಿ ಇದೆಯಾ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡುವಂತೆ ಮಾಡಿದೆ. ಮೊದಲನೇದು ಯಾವುದು ನಿಮಗೆಲ್ಲ ನೆನಪಿರಬಹುದು. ಲೋಕಸಭಾ ಚುನಾವಣೆ ನಡೀತು. ಮೊದಲನೇ ಫೇಸ್ ಏಪ್ರಿಲ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮೊದಲನೇ ಫೇಸ್ ಚುನಾವಣೆ ನಡೆಯೋಕ್ಕೂ ಮೂರು ನಾಲ್ಕು ದಿನಗಳ ಮುಂಚೆ ಪ್ರಜ್ವಲ್ ರೇವಣ್ಣರವರ ಇಡೀ ರಾಜ್ಯಕ್ಕೆ ಶಾಕ್ ಮೂಡಿಸಿದಂಥ ವಿಡಿಯೋಗಳು ಈಚೆ ಬಂದವು. ಪ್ರಜ್ವಲ್ ರೇವಣ್ಣ ನಡೆದುಕೊಂಡಿದ್ದ ರೀತಿ ಇತ್ತೆಲ್ಲ, ತನ್ನ ಅಧಿಕಾರವನ್ನು ಬಳಸಿಕೊಂಡು ಹಾಸನದ ಅನೇಕ ಮಹಿಳೆಯರನ್ನು ದುರುಪಯೋಗ ಪಡಿಸ್ಕೊಂಡಿದ್ದು, ಅದನ್ನು ವಿಡಿಯೋಗಳು ಮಾಡಿದ್ದು, ಅದರಿಂದ ಹತ್ತಾರು ಕುಟುಂಬಗಳು ಹಾಳಾಗಿದ್ದು, ಅದರಲ್ಲೂ ತಾ ತನ್ನ ತಾಯಿಯ ವಯಸ್ಸಿನವ್ರನ್ನೂ ಬಿಡದೆ ಅತ್ಯಾಚಾರ ಮಾಡಿದ್ದು, ಅವ್ರ ಮೇಲೆ ಬಲವಂತ ಮಾಡಿದ್ದು, ಇದನ್ನೆಲ್ಲ ನೋಡಿದಂಥ ಜನ ಹೀಗೂ ಇರ್ತಾರ ಅಂತ ಆಶ್ಚರ್ಯಪಟ್ಟರು, ದುಃಖಪಟ್ಟರು, ಶಾಕ್ ಆಯಿತು ಜನಕ್ಕೆ. ಇಂಥ ಕೆಲಸವನ್ನು ಈ ವ್ಯಕ್ತಿ ಮಾಡಿದ್ದರೆ ಇವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು, ಇದರಿಂದ ಸಮಾಜಕ್ಕೆ ಒಂದು ಪಾಠ ಆಗಬೇಕು, ಈ ಥರದವರು ಅಧಿಕಾರದಲ್ಲಿರ್ತಕ್ಕಂಥವ್ರು ಅಧಿಕಾರ ದುರುಪಯೋಗ ಮಾಡಿಕೊಂಡು ಈ ರೀತಿ ಮಾಡಬಾರ್ದು ಅನ್ನೋ ಪಾಠ ಇಡೀ ಸಮಾಜಕ್ಕೆ ಹೋಗಬೇಕು ಅಂತ ಜನ ಮಾತಾಡಿದ್ರು. ಮತ್ತು ಈ ಪ್ರಜ್ವಲ್ ರೇವಣ್ಣ ವಿಷಯ ಬಂದಾಗ ಯಾವುದೇ ರಾಜಕಾರಣಿಗಳನ್ನ ಕೇಳಿದ್ರೂ ಕೂಡ ಆ ರಾಜಕಾರಣಿಗಳು ಇದೇ ಮಾತು ಹೇಳ್ತಾ ಇದ್ರು, ಹೌದು ಇದಾಗಿರೋದು ಅತ್ಯಂತ ತಪ್ಪು, ಈ ರೀತಿ ಆಗಿದ್ದರೆ ಸರಿಯಾದ ತನಿಖೆಯಾಗಿ ಅವರನ್ನು ತಪ್ಪು ಮಾಡಿದರೆ ಸರಿಯಾದ ಶಿಕ್ಷೆ ಆಗಬೇಕು ಅಂತಲೇ ರಾಜಕಾರಣಿಗಳು ಕೂಡ ಮಾತಾಡಿದರು. ಇದೇ ಸಂದರ್ಭದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೆದು ಕೆಲ ದಿನಗಳಾಗಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ರವ್ರನ್ನ ಪತ್ರಕರ್ತರು ಪ್ರಶ್ನೆ ಕೇಳಿದರು. ಯಾವ ವಿಷಯದ ಬಗ್ಗೆ? ಪ್ರಜ್ವಲ್ ರೇವಣ್ಣ ಕೇಸ್ ಬಗ್ಗೆ ಪ್ರಶ್ನೆ ಕೇಳಿದ್ರು. ಮಂಜುನಾಥ್ರವರು ಏನು ಹೇಳ್ಬೋದು ಅಂತ ನಿರೀಕ್ಷೆ ಇತ್ತು ಜನರಿಗೆ ಅಂತಂದರೆ, ಮಂಜುನಾಥ್ ಒಬ್ಬ ಹೃದಯವಂತ ಮನುಷ್ಯ, ಹೃದಯವಂತ ಡಾಕ್ಟರ್, ಸಾವಿರಾರು ಬಡ ಜನರಿಗೆ ಸಹಾಯ ಮಾಡಿರ್ತಕ್ಕಂಥ ಡಾಕ್ಟರು. ಹಾಗಿದ್ದಾಗ ಅವ್ರಿಗೆ ಬಡ ಜನರ, ಅಸಹಾಯಕರ, ಅದರಲ್ಲೂ ಮಹಿಳೆಯರ ಒಂದು ಅಸಹಾಯಕತೆ ಏನಿರುತ್ತೆ, ಅದರ ದುರುಪಯೋಗ ಏನಾಗುತ್ತೆ ಈ ರೀತಿ, ಇದ್ರ ಬಗ್ಗೆ ಅವ್ರಿಗೆ ಕಳಕಳಿ ಇರುತ್ತೆ, ಕಾಳಜಿ ಇರುತ್ತೆ.
ಹಾಗಾಗಿ ಮಂಜುನಾಥ್ರವ್ರನ್ನ ಈ ಪ್ರಶ್ನೆ ಕೇಳಿದಾಗ ಮಂಜುನಾಥ್ರವರು ಸಹಜವಾಗಿ ಇದನ್ನು ಯಾರೇ ಮಾಡಿದರೂ ಇದು ಘೋರ ಅಪರಾಧ, ಈ ರೀತಿ ಆಗಬಾರ್ದು, ಅಂಥವ್ರಿಗೆ ತನಿಖೆಯಾಗಿ ಸರಿಯಾದ ಶಿಕ್ಷೆ ಆಗಬೇಕು, ಸರಿಯಾದ ಶಿಕ್ಷೆ ಆಗೋದ್ರ ಮೂಲಕ ಸಮಾಜಕ್ಕೆ ಯಾರೂ ಈ ರೀತಿ ಮಾಡಬಾರ್ದು ಅನ್ನೋ ಮೆಸೇಜು ಸಮಾಜಕ್ಕೆ ಹೋಗಬೇಕು ಅಂತ ಮಂಜುನಾಥ್ ಮಾತಾಡ್ತಾರೆ ಅನ್ನೋದು ಅನೇಕರ ನಿರೀಕ್ಷೆಯಾಗಿತ್ತು. ಅದರಲ್ಲೂ ಪ್ರಜ್ವಲ್ ರೇವಣ್ಣ ಯಾರು? ಪ್ರಜ್ವಲ್ ರೇವಣ್ಣ ಎಚ್ ಡಿ ರೇವಣ್ಣನವರ ಮಗ, ಮಾಜಿ ಮಂತ್ರಿ ದೇವೇಗೌಡರ ಮೊಮ್ಮಗ, ಕುಮಾರಸ್ವಾಮಿಯವರ ಅಣ್ಣನ ಮಗ. ಮತ್ತು ಮಂಜುನಾಥ್ರವರಿಗೆ ಬಂದರೆ ಪ್ರಜ್ವಲ್ ರೇವಣ್ಣ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರ ಸ್ವಂತ ಬಾಮೈದನ ಮಗ. ಹೀಗಿದ್ದಾಗಲಂತೂ ಸಿ ಎನ್ ಮಂಜುನಾಥ್ರವರ ಜವಾಬ್ದಾರಿ ಇನ್ನೂ ಹೆಚ್ಚಿನದಾಗಿತ್ತು. ಯಾಕೆಂದರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಒಬ್ಬ ಹೃದಯವಂತ ಡಾಕ್ಟರ್ ಆಗಿ ಯಾರಾದರೂ ಈ ಪ್ರಶ್ನೆ ಕೇಳಿದ್ರೂ ಇದೇ ಉತ್ತರ ಹೇಳಬೇಕಾಗಿತ್ತು. ಹೌದು, ಸಮಾಜದಲ್ಲಿ ಈ ಥರ ನಡೆಯೋದು ತಪ್ಪು, ಅಧಿಕಾರದಲ್ಲಿರೋರು ಪ್ರಬಲರು ಈ ರೀತಿ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಮಹಿಳೆಯರ ಮೇಲೆ ಈ ರೀತಿ ದಬ್ಬಾಳಿಕೆ ಮಾಡಬಾರ್ದು, ಅತ್ಯಾಚಾರ ಮಾಡಬಾರ್ದು ಅಂತ ಸಿ ಎನ್ ಮಂಜುನಾಥ್ ಹೇಳಬೇಕಾಗಿತ್ತು ಒಬ್ಬ ಡಾಕ್ಟ್ರಾಗಿ. ಅದರಲ್ಲೂ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿ ತಾನೊಬ್ಬ ಲಾ ಮೇಕರ್ ಆಗಕ್ಕೆ ಹೊರಟಿರುವಾಗ, ತಾನೊಬ್ಬ ಸಂಸತ್ ಸದಸ್ಯ ಆಗಕ್ಕೆ ಹೊರಟಿರುವಾಗಲಂತೂ ಅವರ ಜವಾಬ್ದಾರಿ ಇನ್ನೂ ಹೆಚ್ಚಿನದಾಗಿತ್ತು. ಅದರಲ್ಲೂ ಈ ರೀತಿ ಕೆಲಸ ಮಾಡಿರುವ ಆರೋಪ ಸ್ವಂತ ಬಾಮೈದನ ಮಗನ ಮೇಲೆ ಬಂದಿರುವಾಗ, ಅದು ತನ್ನ ಸಂಸತ್ ಸದಸ್ಯ ಆಗಿದ್ದು ಆ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿರುವಾಗಂತೂ ಮಂಜುನಾಥ್ರವರು ಈ ರೀತಿಯೇ ಹೇಳ್ತಾರೆ ಅನ್ನೋದು ಅನೇಕರ ನಿರೀಕ್ಷೆಯಾಗಿತ್ತು. ಎಲ್ಲರ ನಿರೀಕ್ಷೆಯನ್ನು ಹುಸಿಗೊಳಿಸುವಂತೆ ಮಂಜುನಾಥ್ ಹೇಳಿದ್ದು ಎರಡೇ ಎರಡು ಪದ. ಅವ್ರು ಹೇಳಿದ್ದೇನು ಅಂತಂದರೆ ನೋ ಕಮೆಂಟ್ಸ್. ಮಂಜುನಾಥ್ ಹೇಳಿದ್ದೇನು? No comments.
ಇಲ್ಲ, I I I I don't want to react. ಇಲ್ಲ, I I I I don't want to react.
ಇದನ್ನು ಮಂಜುನಾಥ್ ಅಂತ ಹೃದಯವಂತ ಡಾಕ್ಟ್ರಿಂದ ಈ ಸಮಾಜ ನಿರೀಕ್ಷೆ ಮಾಡಿತ್ತಾ ಅನ್ನೋ ಪ್ರಶ್ನೆ ಆ ಸಂದರ್ಭದಲ್ಲಿ ಅನೇಕರಿಗೆ ಹೇಳ್ತು. ಮಂಜುನಾಥ್ ಈ ರೀತಿ ನಡ್ಕೋಬಾರ್ದಾಗಿತ್ತು. ಈ ಕೆಲಸ ಮಾಡಿರ್ತಕ್ಕಂಥವನು ಎಂಥ ಹತ್ತಿರದ ಸಂಬಂಧಿಯಾಗಿರಲಿ, ಮಂಜುನಾಥ್ ತೆಗೆದುಕೊಳ್ಳಬೇಕಾಗಿದ್ದ ನಿಲುವೇನು? ಮಂಜುನಾಥ್ ಅಂತಲ್ಲ, ಯಾರೇ ಒಬ್ಬ ಸಾಮಾಜಿಕ ಕಳಕಳಿ ಉಳ್ಳಂಥ ಮನುಷ್ಯ ತಗೊಳ್ಬೇಕಾಗಿದ್ದ ನಿಲುವೇನು? ಈ ರೀತಿಯ ತಪ್ಪನ್ನು, ಅಪರಾಧವನ್ನು, ದೌರ್ಜನ್ಯವನ್ನು ಯಾರೇ ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋ ಅಭಿಪ್ರಾಯವನ್ನು ಹೇಳಬೇಕಾಗಿತ್ತೇ ಹೊರತು ನೋ ಕಾಮೆಂಟ್ಸ್ ಅಲ್ಲ. ಅದರಲ್ಲೂ ಮಂಜುನಾಥ್ ಅವರ ಸ್ವಂತ ಬಾಮೈದ, ಅದರಲ್ಲೂ ಮಂಜುನಾಥ್ರವರು ಲಾ ಮೇಕರಾಗಿ ಕೊಟ್ಟಿರೋವಂಥವ್ರು, ಇಂಥವರಾಗಿದ್ದಾಗ, ಯಾಕೆಂದರೆ ಲಾ ಮೇಕರಾಗಿ ಕೊಟ್ಟಿದ್ದಾರೆ ಅಂತಂದಾಗ ಒಬ್ಬ ರಾಜಕಾರಣಿಗೆ ಮೆಂಬರ್ ಆಫ್ the parliament ಆಗಿರಲಿ, ಎಮ್ ಎಲ್ ಎ ಆಗಿರಲಿ, ಆ ರೀತಿ ಆದಾಗ, ಆಗಕ್ಕೆ ಹೊರಟಿರುವಾಗ ಇಡೀ ರಾಜ್ಯದ ಪರಿಸ್ಥಿತಿ ಬಗ್ಗೆ ಒಂದು ಕಾಳಜಿ ಇರಬೇಕಾಗ್ತದೆ. ತನ್ನದೇ ರಾಜ್ಯದಲ್ಲಿ ಈ ರೀತಿಯ ಒಂದು ದೊಡ್ಡ ಘೋರವಾದ ಅಪರಾಧ ಅನ್ನುವಂಥದ್ದಾಗಿದೆ, ಹೆಣ್ಣು ಮಕ್ಕಳ ಮಾನ ಈ ರೀತಿ ಹರಾಜಾಗಿದೆ ಕೇವಲ ಒಬ್ಬ ವ್ಯಕ್ತಿಯಿಂದ, ಅಧಿಕಾರದ ದುರುಪಯೋಗದಿಂದ ಅಂತಂದಾಗ ಅವ್ರಿಗೆ ಅವ್ರ ಕ್ಷೇತ್ರನೇ ಆಗಿರಲಿ, ಬೇರೆ ಕ್ಷೇತ್ರನೇ ಆಗಿರಲಿ, ರಾಜ್ಯದಲ್ಲಿ ಹೀಗಾಗಿದೆ ಅಂದಾಗ ಅದರ ಬಗ್ಗೆ ಕಾಳಜಿ ಕಳಕಳಿ ಇರಬೇಕಾಗತ್ತೆ.
ಅದರಲ್ಲೂ ತನ್ನ ಸ್ವಂತ ಬಾಮೈದನ ಮಗ ಹೀಗೆ ಮಾಡಿರುವಾಗ ಮಂಜುನಾಥ್ರವರು ಹೇಳಬೇಕಾಗಿದ್ದಿದ್ದೇ ಬೇರೆ. ಆದರೆ ಮಾನ್ಯ ಮಂಜುನಾಥ್ರವರು ಎಲ್ಲರ ನಿರೀಕ್ಷೆಯನ್ನು ಹುಸಿಗೊಳಿಸಿ ಹೇಳಿದ್ದು ನೋ ಕಮೆಂಟ್ಸ್. ಇದನ್ನು ಕೇಳಿದಾಗ ಮಂಜುನಾಥ್ರವರಿಗೆ ನಿಜಕ್ಕೂ ಹೃದಯವಂತಿಕೆ ಇದೆಯಾ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಉದ್ಭವ ಆಯಿತು. ಈಗ ಅವರು ಇತ್ತೀಚೆಗೆ ಇನ್ನೊಂದು ಮಾತನ್ನು ಆಡಿದ್ದಾರೆ. ಈ ಮಾತನ್ನು ಕೇಳಿದಾಗಲಂತೂ ಮಂಜುನಾಥ್ರವರಿಗೆ ನಿಜಕ್ಕೂ ಹೃದಯವಂತಿಕೆ ಇದೆಯಾ ಅನ್ನೋ ಪ್ರಶ್ನೆ ಹೇಳೋದಷ್ಟೇ ಅಲ್ಲ, ಅತಿ ಮುಖ್ಯ ವಿಷಯದ ಬಗ್ಗೆ ಒಂದು ಪ್ರಾಥಮಿಕ ತಿಳುವಳಿಕೆ ಇದೆಯಾ ಅನ್ನೋ ಪ್ರಶ್ನೆಯನ್ನು ಹೇಳ್ತಾ ಇದೆ. ಮತ್ತು ಈ ರೀತಿ ಮಾತಾಡುವಾಗ ಮಂಜುನಾಥ್ರವರು ತಮ್ಮದೇ ಒಕ್ಕಲಿಗ ಸಮುದಾಯದ ಬಡ ರೈತನ ವಿರುದ್ಧ ಮಾತಾಡ್ತಾ ಇದ್ದಾರೆ ಅನ್ನೋದವ್ರಿಗೆ ಗೊತ್ತಿದೆಯಾ ಅನ್ನೋ ಪ್ರಶ್ನೆಯೂ ಕೂಡ ಹೇಳ್ತಾ ಇದೆ. ಮಂಜುನಾಥ್ರವರು ಮಾತಾಡಿದ್ದು ನಿಮಗೆ ಅನೇಕರಿಗೆ ಗೊತ್ತಿರೋ ಹಾಗೆ ಜಾತಿ ಗಣತಿ ಬಗ್ಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರು ಏನು ಹೇಳಿದರು? ನಮ್ಮ ದೇಶದಲ್ಲಿ ಯಾವುದೇ ಒಂದು ಜಾತಿ ಭಿನ್ನಾಭಿಪ್ರಾಯ ಇರಬಾರ್ದು ಅಂತ. ಇವತ್ತು ನಮ್ಮ ಸಂವಿಧಾನ ಹೇಳುತ್ತೆ ನಾವು ಜಾತಿ ಬಗ್ಗೆ ಮಾತಾಡಬಾರ್ದು. ಸೊ ಆ ಸಂದರ್ಭದಲ್ಲಿ ಈ ಜಾತಿ ಗಣತಿ ಏನಕ್ಕೆ ಅಂತ ಗೊತ್ತಿಲ್ಲ. ಅಂದರೆ ಸಂವಿಧಾನ ಕೂಡ ಹಾಗೆ ಹೇಳುತ್ತೆ, ನಾವು ಜಾತಿ ಜಾತಿಗಳಿಗೆ ಯಾವುದೇ ಕೂಡ ಇದು ಕಂದಕವನ್ನು ನಾವು ಮಾಡಬಾರ್ದು ಅಂತ. ಅದರಿಂದ ಯಾವುದೇ ಒಂದು ಅದನ್ನು ಜನಾಭಿಪ್ರಾಯಕ್ಕೆ ಬಿಡಬೇಕಾಗುತ್ತೆ. ಯಾಕೆಂದರೆ ನಾವು ಯಾವಾಗಲೂ ಅಷ್ಟೇ ಇದು ಜಾತ್ಯತೀತ ರಾಷ್ಟ್ರ ಆಗಿರೋದ್ರಿಂದ ಜಾತಿ ಗಣತಿ ಹಾಗೆ ಯಾವುದೇ ಮಹತ್ವ ಇಲ್ಲ ನನ್ನ ಅಭಿಪ್ರಾಯದಲ್ಲಿ.
ಜಾತಿ ಗಣತಿ ಬೇಕಾ ಬೇಡವಾ ಅನ್ನೋ ಪ್ರಶ್ನೆನ ಮಾಧ್ಯಮದವರು ಮಂಜುನಾಥ್ರವ್ರನ್ನ ಕೇಳಿದಾಗ ಮಂಜುನಾಥ್ರವರು ಹೇಳಿದ್ದೇನು, ಜಾತ್ಯತೀತ ರಾಷ್ಟ್ರ ಇದು, ಜಾತ್ಯತೀತ ರಾಷ್ಟ್ರದಲ್ಲಿ ಜಾತಿ ಗಣತಿಗೆ ಯಾವುದೇ ಮಹತ್ವ ಇಲ್ಲ, ಸಂವಿಧಾನ ಹೇಳುತ್ತೆ ಜಾತಿ ಜಾತಿಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡಬಾರ್ದು ಅಂತ, ಜಾತಿ ಗಣತಿ ಮಾಡಿಬಿಟ್ರೆ ಕಂದಕ ಸೃಷ್ಟಿಯಾಗುತ್ತೆ ಅನ್ನುವ ರೀತಿಯ ಮಾತುಗಳನ್ನ ಮಂಜುನಾಥ್ರವರು ಹೇಳಿದ್ದಾರೆ. ಮತ್ತು ಇನ್ನೂ ಮುಂದುವರೆದು ಹೇಳ್ತಾರವರು, ಸಾಮಾಜಿಕ ಹಿನ್ನೆಲೆ, ಶೈಕ್ಷಣಿಕ ಹಿನ್ನೆಲೆ ಇದನ್ನು ಬೇಕಾದರೆ ಕನ್ಸಿಡರ್ ಮಾಡಲಿ, ಆದರೆ ಜಾತಿ ಗಣತಿ ಮಾಡೋದು, ಜಾತಿಯನ್ನು ಕನ್ಸಿಡರ್ ಮಾಡೋದು ಬೇಕಾಗಿಲ್ಲ, ಇದು ಸಂವಿಧಾನದ ಆಶಯಕ್ಕೆ ವಿರುದ್ಧ ಅನ್ನುವ ರೀತಿಯ ಮಾತುಗಳನ್ನ ಮಂಜುನಾಥ್ ಆಡ್ತಾರೆ. ಈ ರೀತಿಯ ಮಾತುಗಳನ್ನು ಆಡುವ ಮೂಲಕ ಮಂಜುನಾಥ್ ಪರೋಕ್ಷವಾಗಿ ಅಥವಾ ನೇರವಾಗಿಯೇ ತಮ್ಮದೇ ಒಕ್ಕಲಿಗ ಸಮುದಾಯದ ಬಡ ರೈತನ ವಿರುದ್ಧವೂ ಮಾತಾಡಿದ್ದಾರೆ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಹಾಗಾಗಿಯೇ ನಾವು ಈ ವಿಡಿಯೋದಲ್ಲಿ ಟೈಟಲ್ ಕೊಟ್ಟಿರ್ತಕ್ಕಂಥದ್ದು ನೂರು ಕೋಟಿಯ ಡಾಕ್ಟರು ಬಡ ಒಕ್ಕಲಿಗ ರೈತನು ಅಂತ. ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದಾಗ ಅರ್ಥ ಆಗುತ್ತೆ ನಾವು ಯಾಕೆ ಆ ರೀತಿ ಟೈಟಲ್ ಕೊಟ್ಟಿದ್ದೀವಿ ಮತ್ತು ಹೇಗೆ ಡಾಕ್ಟರ್ ಮಂಜುನಾಥ್ರವರು ತಮ್ಮದೇ ಒಕ್ಕಲಿಗ ಸಮುದಾಯದ ಬಡ ರೈತನ ವಿರುದ್ಧ ಮಾತಾಡಿದ್ದಾರೆ, ನಿಲುವು ತಳೆದಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮೊದಲನೇದಾಗಿ ಮಂಜುನಾಥ್ ಅವರು ಹೇಳ್ತಾರೆ, ಈ ಸಂವಿಧಾನ ಹೇಳುತ್ತೆ ಜಾತಿ ಜಾತಿಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡಬಾರ್ದು ಅಂತ ಸಂವಿಧಾನ ಹೇಳುತ್ತೆ ಅಂತ ಮಂಜುನಾಥ್ ಹೇಳ್ತಾರೆ. ನಿಮಗೆಲ್ಲ ಗೊತ್ತಿದೆ, ನಮ್ಮದು ಜಾತಿಗ್ರಸ್ತ ಸಮಾಜ. ಶತಮಾನಗಳಿಂದ ಇಲ್ಲಿ ಜಾತಿ ಜಾತಿಗಳ ನಡುವೆ ಕಂದಕ ಇದೆ ಮತ್ತು ಈ ಸಮಾಜದಲ್ಲಿ ಮೇಲ್ಜಾತಿಗಳು, ಅದರಲ್ಲೂ ಬ್ರಾಹ್ಮಣ ಜಾತಿಯವರು ಶತಮಾನಗಳ ಹಿಂದೆಯೇ ಜಾತಿಗಳ ನಡುವೆ ಕಂದಕ ಸೃಷ್ಟಿ ಮಾಡ್ತಾ ಬ್ರಾಹ್ಮಣ ಜಾತಿ ಶ್ರೇಷ್ಠ, ಶೂದ್ರ ಜಾತಿ ಕನಿಷ್ಠ ಅನ್ನುವ ಭಾವನೆಯನ್ನು ಎಲ್ಲರೂ ನಂಬುವಂತೆ ಮಾಡಿ ಮನುಧರ್ಮಶಾಸ್ತ್ರದ ಮೂಲಕ ಬ್ರಾಹ್ಮಣ ಅತ್ಯಂತ ಶ್ರೇಷ್ಠ, ಶೂದ್ರ ಕನಿಷ್ಠ, ಅದರಲ್ಲೂ ಅಸ್ಪೃಶ್ಯ ಇನ್ನೂ ಕನಿಷ್ಠ ಅನ್ನುವ ಒಂದು ಸಿಸ್ಟಮನ್ನು ಸಮಾಜದಲ್ಲಿ ನೆಲೆಗೊಳಿಸಿ ಶತಮಾನಗಳಿಂದ ಜಾತಿಗಳ ಮಧ್ಯೆ ಕಂದಕವನ್ನು ಸೃಷ್ಟಿ ಮಾಡ್ತಾನೇ ಬಂದಿದ್ದು ನಿಮಗೆಲ್ಲ ಗೊತ್ತಿದೆ. ಬಹಳ ಗ್ರೇಟ್ ಅಂತ ಅನ್ಸ್ಕೊಳ್ಳೋ ಈ ದೇಶದಲ್ಲಿ ಬ್ರಾಹ್ಮಣ ಸಮುದಾಯದ ಹೆಣ್ಣು ಮಕ್ಕಳಿಗೂ ಕೂಡ ಶಾಲೆಗೆ ಪ್ರವೇಶ ಇರಲಿಲ್ಲ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಕಾಲದ ತನಕನೂ ಅನ್ನೋದು ನಿಮಗೆ ಗೊತ್ತಿರಬೇಕು. ಮತ್ತು ಯಾವಾಗ ಜಾತಿಗಳ ಮಧ್ಯೆ ಕಂದಕ ಜಾಸ್ತಿ ಆಯ್ತಾ ಜಾಸ್ತಿ ಆಯ್ತಾ ಹೋಯ್ತೋ, ನಮ್ಮ ಸಮಾಜದಲ್ಲಿ ಶೂದ್ರ ಸಮುದಾಯದವ್ರಿಗೆ, ಅದರಲ್ಲೂ ದಲಿತ ಸಮುದಾಯದವ್ರಿಗೆ ಶಾಲೆಗಳಿಗೆ ಪ್ರವೇಶ ಇರಲಿಲ್ಲ. ಈ ಕಾರಣಕ್ಕೆ ಯಾವುದೇ ಒಂದು ಉನ್ನತ ಸ್ಥಾನ ಆಗಲಿ, ಉನ್ನತ ಅಧಿಕಾರ ಆಗಲಿ, ಆಸ್ತಿ ಅಂತಸ್ತಾಗಲಿ ಎಲ್ಲವೂ ಇದ್ದಿದ್ದು ಈ ದೇಶದ ಮೇಲ್ಜಾತಿಯವರ ಕೈಯಲ್ಲಿ. ಮತ್ತು ಬದುಕಿನಲ್ಲಿ ಏನನ್ನು ಸಾಧಿಸ್ತೀಯಾ ಅನ್ನೋದು ನಿನ್ನ ಪ್ರತಿಭೆ ಮೇಲಾಗಲಿ ಮತ್ತೊಂದ್ರ ಮೇಲಾಗಲಿ ತೀರ್ಮಾನ ಆಗಲ್ಲ. ಅದು ತೀರ್ಮಾನ ಆಗೋದು ನೀನು ಯಾವ ಜಾತಿಯಲ್ಲಿ ಹುಟ್ಟಿದೀಯ ಅನ್ನೋದು. ನೀನು ಮೇಲ್ಜಾತಿಯಲ್ಲಿ ಹುಟ್ಟಿದರೆ ನಿನಗೆ ಅವಕಾಶಗಳು ಹುಡುಕೊಂಬರ್ತವೆ, ಅವಕಾಶಗಳು ಸಹಜವಾಗೇ ಸಿಗ್ತವೆ. ಹಾಗಾಗಿ ನೀನು ಕಡಿಮೆ ಪ್ರತಿಭಾವಂತ ಆಗಿದ್ರೂ ಕೂಡ ನೀನು ಹೆಚ್ಚಿನದನ್ನು ಸಾಧಿಸಬಲ್ಲೆ. ಅದೇ ನೀನು ತಳ ಸಮುದಾಯದಲ್ಲಿ ಹುಟ್ಟಿದರೆ ನೀನು ಎಂಥ ಪ್ರತಿಭಾವಂತ ಆಗಿದ್ರೂ ಕೂಡ ನಿನ್ನ ಪ್ರತಿಭೆಯನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶಗಳೇ ಸಿಗದಂಥ ಒಂದು ಸಾಮಾಜಿಕ ಪರಿಸ್ಥಿತಿ ಈ ದೇಶದಲ್ಲಿ ಇತ್ತು, ಈಗಲೂ ಇದೆ. ಹೀಗೆ ಒಬ್ಬ ವ್ಯಕ್ತಿ ಏನನ್ನು ಸಾಧಿಸ್ತಾನೆ, ದೊಡ್ಡ ಸಾಧನೆಗಳನ್ನ ಬಿಟ್ಬಿಡಿ, ಈ ಒಬ್ಬ ವ್ಯಕ್ತಿ ತನ್ನ ಬದುಕಿನಲ್ಲಿ ತನ್ನ ಕಾಲ ಮೇಲೆ ನಿಂತ್ಕೊಳ್ಳೋಕ್ಕೆ ಸುಲಭವಾಗಿ ಸಾಧ್ಯ ಆಗುತ್ತಾ ಇಲ್ಲ ಅದು ಕಷ್ಟ ಆಗುತ್ತೆ ಅನ್ನೋದು ಕೂಡ ಆ ವ್ಯಕ್ತಿ ಯಾವ ಸಮುದಾಯದಲ್ಲಿ ಹುಟ್ಟಿದ್ದಾನೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ಈ ಸಮಾಜದಲ್ಲಿ ಮೇಲ್ಜಾತಿಯಲ್ಲಿ ಹುಟ್ಟಿದ ವ್ಯಕ್ತಿಗೆ ತನ್ನ ಬದುಕನ್ನು ಕಟ್ಟಿಕೊಳ್ಳುವುದು ಈಸಿ ಆದರೆ, ತಳ ಸಮುದಾಯದಲ್ಲಿ ಹುಟ್ಟಿದ ವ್ಯಕ್ತಿಗೆ ದೊಡ್ಡ ಸಾಧನೆ ಇರಲಿ, ತನ್ನ ಬದುಕನ್ನು ಕಟ್ಟಿಕೊಳ್ಳುವುದೇ ಕಷ್ಟ ಅನ್ನುವಂಥ ಸನ್ನಿವೇಶ ತುಂಬ ಜಾಸ್ತಿ ಇತ್ತು ಮೊದಲು, ಈಗಲೂ ಇದೆ. ಈ ಎಲ್ಲ ಕಾರಣಕ್ಕೆ ಒಬ್ಬ ಮನುಷ್ಯನಿಗೆ ತನ್ನ ಬದುಕಿನಲ್ಲಿ ಯಾವ ಸಾಧ್ಯತೆಗಳಿದೆ ಅನ್ನೋದನ್ನು ಆತ ಹುಟ್ಟಿದ ಜಾತಿ ತೀರ್ಮಾನ ಆಗುವಂಥ ಸನ್ನಿವೇಶ ನಮ್ಮ ದೇಶದಲ್ಲಿ ಇದ್ದಿದ್ದರಿಂದನೇ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಜಾತಿ ಆಧಾರಿತ ಮೀಸಲಾತಿಯನ್ನು ಜಾರಿಗೆ ತಂದಿದ್ದು. ನಂತರ ಅದು ಒ ಬಿ ಸಿ ಸಮುದಾಯಗಳಿಗೂ ಕೂಡ ಸಂವಿಧಾನದ ಆಧಾರದ ಮೇಲೆ ವಿಸ್ತಾರ ಆಗಿದ್ದು ನಿಮಗೆ ಗೊತ್ತಿದೆ, ವಿಸ್ತರಿಸಲ್ಪಟ್ಟಿದ್ದು ಕೂಡ ನಿಮಗೆ ಗೊತ್ತಿದೆ. ಆದರೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಿಗಿಂತ ಜಾಸ್ತಿ ಆದರೂ ಕೂಡ ಇವತ್ತು ಈ ಸಮಾಜದಲ್ಲಿ ಜಾತಿಗಳ ಮಧ್ಯೆ ಕಂದಕ ಇದೆ, ಜಾತಿಯ ಸಮಾನತೆ ಇದೆ. ಇವತ್ತು ಈ ದೇಶದಲ್ಲಿ ಸಾವಿರಾರು ಸಾವಿರಾರು ಹಳ್ಳಿಗಳಲ್ಲಿ ದಲಿತರಿಗೆ ದೇವಸ್ಥಾನಕ್ಕೆ ಪ್ರವೇಶ ಇಲ್ಲದೆ ಇರುವಂಥ ಪರಿಸ್ಥಿತಿ ಇದೆ.
ದಲಿತರಿಗೆ ಆ ಹಳ್ಳಿಗಳಲ್ಲಿರ್ತಕ್ಕಂಥ ಕ್ಷೌರಿಕರ ಅಂಗಡಿಗಳಿಗೆ ಪ್ರವೇಶ ಇಲ್ಲದೆ ಇರುವಂಥ ಪರಿಸ್ಥಿತಿ ಇದೆ. ನೀವು ಸಿಟಿಗಳಿಗೆ ಬಂದರೆ ಬೆಂಗಳೂರಿನಂಥ ಸೊಕಾಲ್ಡ್ ಮಾಡರ್ನ್ ಸಿಟಿನಲ್ಲೂ ಕೂಡ ಒಬ್ಬ ವ್ಯಕ್ತಿ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದ್ರೆ ಅವರಿಗೆ ಬಾಡಿಗೆ ಮನೆ ಸಿಗದಂಥ ಒಂದು ಸನ್ನಿವೇಶ ಇದೆ. ಅಂದರೆ ಆ ವ್ಯಕ್ತಿ ಒಳ್ಳೆ ಕೆಲಸದಲ್ಲಿರ್ತಾರೆ, ಸಂಪಾದನೆ ಮಾಡ್ತಾ ಇರ್ತಾರೆ, ತನ್ನ ಮಕ್ಕಳನ್ನ ಒಳ್ಳೆ ಸ್ಕೂಲ್ನಲ್ಲಿ ಸೇರಿಸ್ಬೇಕು ಅಂತಿರ್ತಾರೆ. ಆದರೆ ಆ ಒಳ್ಳೆ ಸ್ಕೂಲ್ಗೆ ಹತ್ತಿರ ಇರ್ತಕ್ಕಂಥ ಬಡಾವಣೆಗಳಲ್ಲಿ ಅವರಿಗೆ ಬಾಡಿಗೆ ಮನೆಯೇ ಸಿಗದೆ ಇರುವಂಥ ಸನ್ನಿವೇಶ ಇದೆ. ಸೊ ಇದು ಇರ್ತಕ್ಕಂಥ ವಾಸ್ತವ. ಈ ವಾಸ್ತವ ಹೀಗೆ ಇರೋದ್ರಿಂದಲೇ ಇವತ್ತೂ ಕೂಡ ನೀವು ಯಾವ ಜಾತಿಯಲ್ಲಿ ಹುಟ್ಟಿದಿರಿ ಅನ್ನೋದು ನಿಮಗೆ ಸಿಗುವ ಅವಕಾಶಗಳನ್ನು ತೀರ್ಮಾನ ಮಾಡುತ್ತೆ. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಉದಾಹರಣೆ ಹೇಳಬೇಕು ಅಂತಂದರೆ, ಇವತ್ತು ನೀವು ಬ್ರಾಹ್ಮಣರ ಫಲಹಾರ ಮಂದಿರ ಅಂತ ಒಂದು ವೆಜಿಟೇರಿಯನ್ ಹೋಟೆಲನ್ನು ಶುರು ಮಾಡಿ, ಸಣ್ಣ ಹೋಟೆಲನ್ನು ಶುರು ಮಾಡಿ ಬದುಕನ್ನು ಕಟ್ಕೋಬಹುದು. ಆದರೆ ನೀವು ಒಲೆಮಾದಿಗರ ಫಲಹಾರ ಮಂದಿರ ಅಂತ ನೀವೆಷ್ಟೇ ಚೆನ್ನಾಗಿ ಟೇಸ್ಟಿ ಫುಡ್ಡನ್ನು ಮಾಡಿದರೂ ಕೂಡ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ ಇದೆಯಾ? ಒಲೆಮಾದಿಗರ ಫಲಹಾರ ಮಂದಿರ ಬಿಟ್ಬಿಡಿ, ಒಕ್ಕಲಿಗರ ಫಲಹಾರ ಮಂದಿರ ಅಥವಾ ಕುರುಬರ ಫಲಹಾರ ಮಂದಿರ, ಈಡಿಗರ ಫಲಹಾರ ಮಂದಿರ ಅಂತ ವೆಜಿಟೇರಿಯನ್ ಹೋಟ್ಲಿಗೆ ಹೆಸರಿಟ್ಟರೂ ಕೂಡ ನಿಮಗೆ ಬಿಸ್ನೆಸ್ಸು ಬ್ರಾಹ್ಮಣರ ಫಲಹಾರ ಮಂದಿರ ಅಂತ ಇಟ್ಟಾಗತ್ತಲ್ಲ, ಅಷ್ಟು ಬಿಸ್ನೆಸ್ ಆಗಲ್ಲ. ಇದು ಇವತ್ತೂ ಇರ್ತಕ್ಕಂಥ ಸಾಮಾಜಿಕ ವಾಸ್ತವ. ಇನ್ನು ನಾನ್ ವೆಜಿಟೇರಿಯನ್ ಹೋಟ್ಲಿಗೆ ಬಂದರೆ ನೀವು ಗೌಡ್ರು ಮುದ್ದೆ ಮನೆ, ಗೌಡ್ರು ನಾಟಿ ಸ್ಟೈಲ್ ಊಟ, ಈ ಥರದ ಹೆಸರುಗಳಿಟ್ಕೊಂಡು ನೀವು ಬಿಸ್ನೆಸ್ ಮಾಡಬಹುದು. ಅಲ್ಲೂ ಕೂಡ ಒಲೆಮಾದಿಗರ ಮಾಂಸದ ಹೋಟೆಲ್ ಅಂತ ಇಟ್ಟುಕೊಂಡು ಬಿಸ್ನೆಸ್ ಮಾಡುವಂಥ ಸನ್ನಿವೇಶ ಇವತ್ತಿಗೂ ಈ ಸಮಾಜದಲ್ಲಿಲ್ಲ. ಇದೆಲ್ಲ ಏನು ತೋರಿಸ್ತಾ ಇದೆ? ಅತ್ಯಂತ ಸ್ಪಷ್ಟವಾಗಿ ಅತ್ಯಂತ ಸ್ಪಷ್ಟವಾಗಿ ತೋರಿಸ್ತಾ ಇರೋದು, ಇವತ್ತಿಗೂ ಕೂಡ ಈ ಸಮಾಜದಲ್ಲಿ ನೀವು ಯಾವ ಜಾತಿಯಲ್ಲಿ ಹುಟ್ಟಿದ್ದೀರಾ ಎನ್ನುವುದು ಬಹುತೇಕವಾಗಿ ನಿಮಗೆ ಸಿಗುವ ಅವಕಾಶಗಳನ್ನು ನಿರ್ಧರಿಸುತ್ತದೆ. ಮೇಲ್ಜಾತಿಯಲ್ಲಿ ಹುಟ್ಟಿದ್ದರೆ ನೀವು ಬದುಕನ್ನು ಕಟ್ಟಿಕೊಳ್ಳಬಹುದಾದಷ್ಟು ಸುಲಭವಾಗಿ ತಳ ಸಮುದಾಯದಲ್ಲಿ ಹುಟ್ಟಿದರೆ ಕಟ್ಟಿಕೊಳ್ಳುವುದು ಇವತ್ತಿಗೂ ಈ ಸಮಾಜದಲ್ಲಿ ಕಷ್ಟ ಇದೆ. ಇದನ್ನು ಅಂಕಿಅಂಶಗಳು ಕೂಡ ದೃಢೀಕರಿಸ್ತವೆ. ಈ ವಾಸ್ತವ ಹೀಗೆ ಇರುವುದನ್ನು ಅಂಕಿಅಂಶಗಳು ಕೂಡ ದೃಢೀಕರಿಸ್ತವೆ. ಎರಡು ಸಾವಿರದ ಹನ್ನೆರಡು ಹದಿಮೂರರ ಒಂದು ಅಧ್ಯಯನದ ಪ್ರಕಾರ ಆ ಸಮಯದಲ್ಲಿ ಈ ದೇಶದ ಬ್ರಾಹ್ಮಣ ಸಮುದಾಯದವರ ವಾರ್ಷಿಕ ತಲಾದಾಯ ಒಂದು ಲಕ್ಷದ ಅರವತ್ತು ಸಾವಿರ ರೇಂಜಲ್ಲಿದ್ದರೆ, ಅದೇ ಸಮಯದಲ್ಲಿ ಬ್ರಾಹ್ಮಣರಲ್ಲದ ಇತರ ಮೇಲ್ಜಾತಿಯವರ ವಾರ್ಷಿಕ ತಲಾದಾಯ, ಸರಾಸರಿ ವಾರ್ಷಿಕ ತಲಾದಾಯ ಒಂದು ಲಕ್ಷದ ಐವತ್ತು ಸಾವಿರದ ಆಸುಪಾಸಿನಲ್ಲಿರ್ತದೆ. ಅದೇ ಸಮಯದಲ್ಲಿ ಈ ದೇಶದ ಹಿಂದುಳಿದ ಜಾತಿಗಳ ವಾರ್ಷಿಕ ಸರಾಸರಿ ತಲಾದಾಯ ಒಂದು ಲಕ್ಷದ ಆಸುಪಾಸು. ಇನ್ನು ನೀವು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಬಂದರೆ ಅವರ ವಾರ್ಷಿಕ ಸರಾಸರಿ ತಲಾದಾಯ ಎಪ್ಪತ್ತೈದು ಸಾವಿರದಿಂದ ಎಂಬತ್ತೈದು ಸಾವಿರದ ಆಸುಪಾಸಿನಲ್ಲಿ ಇತ್ತು. ಈ ಡಿಫ್ರೆನ್ಸು ಈಗಲೂ ಕೂಡ ಅದೇ ರೀತಿ ಮುಂದುವರೆದಿರ್ತದೆ. ಅಂದರೆ ಯಾವ ಜಾತಿಯಲ್ಲಿ ನೀವು ಹುಟ್ಟಿದ್ದೀರಾ ಎನ್ನುವುದು ನಿಮಗೆ ಸಿಗುವ ಅವಕಾಶಗಳನ್ನು ನಿರ್ಧರಿಸುತ್ತದೆ ಎನ್ನುವುದು ಇವತ್ತಿಗೂ ಸತ್ಯ ಇದೆ.
ಇದು ಡಾಕ್ಟರ್ ಮಂಜುನಾಥ್ರವ್ರಿಗೆ ಗೊತ್ತಿಲ್ಲ. ಹೀಗಿರೋದ್ರಿಂದ ಇವತ್ತಿಗೂ ಕೂಡ ಈ ಸಮಾಜದಲ್ಲಿ ಜಾತಿಗಳ ನಡುವೆ ಕಂದಕ ಇದೆ. ಮಂಜುನಾಥ್ರವರು ಹೇಳ್ತಾರಲ್ಲ, ಸಂವಿಧಾನದ ಜಾತಿಗಳ ಮಧ್ಯೆ ಕಂದಕ ಸೃಷ್ಟಿ ಮಾಡಬಾರದು ಅಂತ ಸಂವಿಧಾನ ಹೇಳುತ್ತೆ ಅಂತ ಯಾರು ಮಂಜುನಾಥ್ರವ್ರು ಹೇಳ್ತಾರಲ್ಲ, ಇವತ್ತಿಗೂ ಕೂಡ ಜಾತಿ ಆಧಾರಿತವಾಗಿಯೇ ಅವಕಾಶಗಳು ಸಿಗ್ತವಾ ಸಿಗಲ್ವಾ ಅನ್ನೋದು ನಿರ್ಧರಿತ ಆಗೋದ್ರಿಂದ ಜಾತಿಗಳ ನಡುವೆ ಇರ್ತಕ್ಕಂಥ ಕಂದಕವನ್ನು ಕಡಿಮೆ ಮಾಡಲಿಕ್ಕೆ, ಜಾತಿಗಳ ನಡುವೆ ಇರ್ತಕ್ಕಂಥ ಅಸಮಾನತೆಯನ್ನು ಕಡಿಮೆ ಮಾಡಲಿಕ್ಕೆ ಇರುವ ದಾರಿ ಜಾತಿ ಆಧಾರಿತ ಮೀಸಲಾತಿ. ಆ ಕಾರಣಕ್ಕೋಸ್ಕರನೇ ಅಂಬೇಡ್ಕರ್ ಅವರು ಜಾತಿ ಆಧಾರಿತ ಮೀಸಲಾತಿನೇ ಕೊಡಬೇಕು ಅಂತ ತೀರ್ಮಾನ ಮಾಡಿ ಸಂವಿಧಾನದ ಮೂಲಕ ಜಾರಿಗೊಳಿಸಿದ್ದು. ಆದರೆ ಮೋದಿಯವರ BJP ಸರ್ಕಾರ ಆ ಸಂವಿಧಾನವನ್ನು ಧಿಕ್ಕರಿಸಿ ಜಾತಿ ಆಧಾರಿತ ಮೀಸಲಾತಿ ಬದಲಿಗೆ ಆರ್ಥಿಕ ಪರಿಸ್ಥಿತಿ ಆಧಾರಿತ ಮೀಸಲಾತಿಯನ್ನು ಜಾರಿಗೆ ತಂತು, ಇ ಡಬ್ಲ್ಯೂ ಎಸ್ ಮೇಲ್ಜಾತಿಯಲ್ಲಿರುವ ಬಡ ಬಡವರಿಗೆ ಅಂತೇಳಿ. ಹಾಗೆ ನೋಡಿದರೆ ಸಂವಿಧಾನದ ವಿರುದ್ಧ ನಡ್ಕೊಂಡಿರೋದು ಮೋದಿ ನೇತೃತ್ವದ BJP ಸರ್ಕಾರವೇ ಹೊರತು ಜಾತಿ ಗಣತಿ ಮಾಡಕ್ಕೆ ಹೊರಟಿರ್ತಕ್ಕಂಥ ಯಾವುದೇ ಸರ್ಕಾರ ಅಲ್ಲ. ಮತ್ತು ಜಾತಿಗಳ ನಡುವಿನ ಕಂದಕವನ್ನು ಸರಿ ಮಾಡಬೇಕು ಅಂತಂದರೆ ಏನಾಗಬೇಕಾಗಿದೆ, ಯಾವ ಜಾತಿ ಹೆಚ್ಚು ಹಿಂದುಳಿದಿದೆಯೋ ಆ ಜಾತಿಗೆ ಹೆಚ್ಚಿನ ಮೀಸಲಾತಿ ಮತ್ತು ಸರ್ಕಾರದ ಸವಲತ್ತುಗಳೇನಿರ್ತವೋ ಆ ಸವಲತ್ತುಗಳು ಯಾವ ಜಾತಿಗಳು ಹೆಚ್ಚು ಹಿಂದುಳಿದಿದವೋ ಅಂಥ ಜಾತಿಗಳನ್ನ ಗುರುತಿಸಿ ಅವುಗಳಿಗೆ ನಿಜವಾದ ಸವಲತ್ತು ಸಿಗುವಂಗೆ ಮಾಡಬೇಕಾಗಿದೆ. ಯಾಕೆ ಅಂತಂದರೆ ನಮ್ಮ ಸಮಾಜದಲ್ಲಿ ಏನಾಗುತ್ತೆ ಅಂತಂದರೆ ಸರ್ಕಾರದ ಮೀಸಲಾತಿಗಳಾಗಲಿ ಅಥವಾ ಸರ್ಕಾರದ ಸವಲತ್ತುಗಳನ್ನಾಗಲಿ ಯಾವ ಜಾತಿ ಆಲ್ರೆಡಿ ಮುಂದುವರೆದಿರುತ್ತೋ ಅಂಥ ಜಾತಿನೇ ಹೆಚ್ಚೆಚ್ಚು ಬಳಸ್ಕೊಳ್ತಾ ಹೋಗುತ್ತೆ. ಇದು ಸಹಜವಾಗಿ ನಡೆಯುವಂಥ ಪ್ರಕ್ರಿಯೆ. ಈ ಕಾರಣಕ್ಕೋಸ್ಕರನೇ ಕಡೆಯ ಮೂವತ್ತು ನಲವತ್ತು ವರ್ಷಗಳಿಂದ ಒಳ ಮೀಸಲಾತಿಯ ಕೂಗು ಎದ್ದಿರ್ತಕ್ಕಂಥದ್ದು. ಇದನ್ನು ಅರ್ಥ ಮಾಡಿಕೊಂಡು ಸುಪ್ರೀಂ ಕೋರ್ಟ್ ಕೂಡ ಒಳ ಮೀಸಲಾತಿ ಕೊಡಬೇಕು ಅಂತ ಕೊಡೋ ಅಧಿಕಾರ ರಾಜ್ಯಗಳಿಗಿದೆ ಅಂತ ತೀರ್ಪು ಕೊಟ್ಟಿದ್ದು. ಇದನ್ನು ಬಳಸಿಕೊಂಡು ತೆಲಂಗಾಣ ಸರ್ಕಾರ, ಆಂಧ್ರ ಪ್ರದೇಶ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿರ್ತಕ್ಕಂಥದ್ದು, ಕರ್ನಾಟಕವು ಜಾರಿ ಮಾಡೋ ದಾರಿಯಲ್ಲಿರ್ತಕ್ಕಂಥದ್ದು. ಹೀಗಾಗಿ ಒಟ್ಟು ಪರಿಸ್ಥಿತಿಯನ್ನು ನೋಡಿದಾಗ ನಾವು ಸರ್ಕಾರದ ಸವಲತ್ತುಗಳು ಯಾವ ಜಾತಿಗಳು ಹಿಂದುಳಿದಿದೆಯೋ ಆ ಜಾತಿಗಳಿಗೆ ಸಿಗುವ ಥರ ಮಾಡಿದಾಗ ಮತ್ತು ಮೀಸಲಾತಿ ಇನ್ನೂ ಅನೇಕ ಜಾತಿಗಳಿಗೆ ಸಿಕ್ಕೇ ಇಲ್ಲ, ಯಾವ ಜಾತಿಗಳು ಹಿಂದುಳಿದಿದವೋ ಆ ಜಾತಿಗಳಿಗೆ ಮೀಸಲಾತಿ ಸರಿಯಾಗಿ ಸಿಗುವಂಗೆ ಮಾಡಿದಾಗ ಜಾತಿಗಳ ನಡುವೆ ಇರ್ತಕ್ಕಂಥ ಕಂದಕ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಜಾತಿಗಳ ನಡುವೆ ಇರತಕ್ಕಂಥ ಕಂದಕ ಯಾವಾಗ ಕಡಿಮೆ ಆಗುತ್ತೋ ಆಗ ಸಂವಿಧಾನದ ಆಶಯವನ್ನು ಈಡೇರಿಸಿದಂಗೆ ಆಗುತ್ತೆ. ಇದನ್ನು ಡಾಕ್ಟರ್ ಮಂಜುನಾಥ್ರವರು ಅರ್ಥ ಮಾಡ್ಕೋಬೇಕು.
ನಿಮ್ಮ eedina ಡಾಟ್ ಕಾಮ್ ಅರಿವೇ ಅಂಬೇಡ್ಕರ್ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಅಂಬೇಡ್ಕರ್ ಅವರ ಪ್ರಮುಖ ಕೃತಿಗಳನ್ನು ಪರಿಚಯಿಸುವ ಲೇಖನಗಳನ್ನು ಒಳಗೊಂಡಿರುವ ಸಂಗ್ರಹವಿದು. ಕನ್ನಡದಲ್ಲಿ ಇದೇ ಮೊದಲ ವಿನಮ್ರ ಪ್ರಯತ್ನ. ಬಾಬಾ ಸಾಹೇಬರ ಕೃತಿಗಳ ಕುರಿತ ಲೇಖನಗಳನ್ನು ಒಂದೇ ವಿಶೇಷ ಸಂಚಿಕೆಯಲ್ಲಿ ಓದಿ, ನಿಮ್ಮ ಮಕ್ಕಳಿಗೂ ಸ್ನೇಹಿತರು ಸಂಗಾತಿಗಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಮತ್ತು ಯಾವ ಜಾತಿಗಳು ಹಿಂದುಳಿದಿವೆ, ಎಷ್ಟು ಹಿಂದುಳಿದಿವೆ ಅನ್ನೋದನ್ನು ಕಂಡುಕೋಬೇಕಾದ್ರೆ ಏನು ಮಾಡಬೇಕು? ಕಂಡುಕೊಂಡು ಅವುಗಳಿಗೆ ಸರ್ಕಾರದ ಸವಲತ್ತುಗಳು ಸಿಗೋ ಥರ ಮಾಡಬೇಕು ಅಂತಂದರೆ ಕಂಡುಕೋಬೇಕು ಅಂದರೆ ಜಾತಿ ಗಣತಿ ಮಾಡಬೇಕು. ಜಾತಿ ಗಣತಿ ಮಾಡಿದಾಗ ಯಾವ ಜಾತಿಯ ಜನಸಂಖ್ಯೆ ಎಷ್ಟಿದೆ ಮತ್ತು ಯಾವ ಯಾವ ಜಾತಿ ಎಷ್ಟರ ಮಟ್ಟಿಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮುಂದುವರೆದಿದೆ, ಯಾವ ಜಾತಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ರಾಜಕೀಯ ರೆಪ್ರೆಸೆಂಟೇಷನ್ ಸಿಕ್ಕಿದೆ ಅಂತ ಗೊತ್ತಾಗುತ್ತೆ. ಆಗ ನಮಗೆ ಯಾವ ಜಾತಿ ಎಷ್ಟು ಮುಂದುವರೆದಿದೆ, ಎಷ್ಟು ಹಿಂದುಳಿದಿದೆ ಅಂತ ಗೊತ್ತಾಗುತ್ತೆ. ಆಗ ಹಿಂದುಳಿದ ಜಾತಿಗಳಿಗೆ ಹೆಚ್ಚಿನ ಸವಲತ್ತನ್ನು, ಸರ್ಕಾರಿ ಸವಲತ್ತುಗಳು, ಸೌಕರ್ಯಗಳು ಆ ಜಾತಿಗೆ ಸಿಗುವಂತೆ ಮಾಡಲು ಸಹಾಯ ಆಗುತ್ತೆ. ಆಗ ಮಾತ್ರ ಈ ಕಂದಕವನ್ನು ಸರಿ ಮಾಡಲಿಕ್ಕೆ ಸಾಧ್ಯ. ಇಷ್ಟು ಪ್ರಾಥಮಿಕ ತಿಳುವಳಿಕೆ ಡಾಕ್ಟರ್ ಮಂಜುನಾಥ್ರವ್ರಿಗೆ ಇಲ್ಲ ಅಂದರೆ ನಾವು ಏನಂತ ಅರ್ಥ ಮಾಡ್ಕೋಬೇಕು? ಇನ್ನು ಕಡೆಯದಾಗಿ ಅತಿ ಮುಖ್ಯವಾಗಿ ಮಂಜುನಾಥ್ರವರು ಗಮನಿಸಿದರೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಅವ್ರು ನೂರು ಕೋಟಿ ಡಾಕ್ಟ್ರು. ಹಾಗಾಗಿ ಬಡ ಒಕ್ಕಲಿಗರ ಕಷ್ಟ ಅವ್ರಿಗೆ ಅರ್ಥ ಆಗುತ್ತೋ ಇಲ್ವೋ ಅಂತ ಅನುಮಾನ ಬರ್ತಾ ಇದೆ ನಮಗೆ. ಬಡವ್ರಿಗೋಸ್ಕರ ತುಂಬ ಹೆಲ್ಪ್ ಮಾಡಿದ್ದಾರೆ ಬಡ ರೋಗಿಗಳಿಗೆ, ಅದೆಲ್ಲ ಇದ್ರೂ ಈ ರೀತಿ ಅವ್ರು ಮಾತಾಡಿರೋದು ನೋಡಿದಾಗ ಬಡವ್ರ ಕಷ್ಟ ಅವ್ರಿಗೆ ಅರ್ಥ ಆಗುತ್ತೋ, ಬೇರೆಯವ್ರ ಕಷ್ಟ ಬಿಟ್ಬಿಡಿ, ಅಟ್ಲೀಸ್ಟ್ ಬಡ ಒಕ್ಕಲಿಗರ ಕಷ್ಟ ಆದರೂ ಅವ್ರಿಗೆ ಅರ್ಥ ಆಗುತ್ತಾ ಇಲ್ವೋ ಅನ್ನೋ ಅನುಮಾನ ಬರ್ತಾ ಇದೆ. ನಿಮಗೆಲ್ಲ ಗೊತ್ತಿರಬಹುದು, ಕಡೆಯ ಹತ್ತು ವರ್ಷಗಳಿಂದ ಈಚೆಗೆ ಕರ್ನಾಟಕದಲ್ಲಿ ಅನೇಕ ಜಾತಿಗಳು ತಮಗಿರುವ ಮೀಸಲಾತಿಯನ್ನು ಜಾಸ್ತಿ ಮಾಡಿ ಅಂತ ಹೋರಾಟ ಮಾಡ್ತಾ ಇವೆ. ಲಿಂಗಾಯತ ಸಮುದಾಯ ಇರ್ಬೋದು, ಒಕ್ಕಲಿಗ ಸಮುದಾಯ ಇರ್ಬೋದು, ಇನ್ನೂ ಅನೇಕ ಸಮುದಾಯಗಳು ಕೇಳ್ತವೆ ತಮಗಿರುವ ಮೀಸಲಾತಿಯನ್ನು ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು. ಕೇಳೋದ್ರಲ್ಲಿ ನ್ಯಾಯ ಇದೆ. ನಾನು ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿದವನಾಗಿ ನಾನು ಅನೇಕ ಸಭೆಗಳಲ್ಲಿ ಭಾಗವಹಿಸಿರೋದ್ರಿಂದ ನನಗೆ ಗೊತ್ತಿದೆ, ಒಕ್ಕಲಿಗ ಸಮುದಾಯದ ಅನೇಕರು ತ್ರೀ ಎನಲ್ಲಿ ಒಕ್ಕಲಿಗರಿದ್ದಾರೆ, ಬಲಿಜರಿದ್ದಾರೆ, ಕೊಡವರಿದ್ದಾರೆ. ಒಟ್ಟು ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಲಾಗ್ತಾ ಇದೆ. ಅದನ್ನು ಕನಿಷ್ಠ ಎಂಟು ಪರ್ಸೆಂಟಿಗೆ ಜಾಸ್ತಿ ಮಾಡಬೇಕು ಅನ್ನೋ ಬೇಡಿಕೆಯನ್ನು ಇಟ್ಟುಕೊಂಡು ಅನೇಕ ಸಭೆಗಳನ್ನ, ಹೋರಾಟಗಳನ್ನ, ಪ್ರತಿಭಟನೆಗಳನ್ನ ಮಾಡಿದ್ದಾರೆ. ನಿರ್ಮಲಾನಂದನಾಥ ಸ್ವಾಮೀಜಿಯವರು ಮುಖ್ಯವಾದ ಸಭೆಯಲ್ಲಿ ಭಾಗವಹಿಸಿ ಹೇಳ್ತಾರೆ, ಇ ಡಬ್ಲ್ಯೂ ಎಸ್ ಮೂಲಕ ಐವತ್ತು ಪರ್ಸೆಂಟ್ ಮಿತಿ ದಾಟ ತನಕಲೂ ನಾವು ಕೇಳಬಾರ್ದು ಅಂತ ಸುಮ್ಮನಿದ್ವಿ. ಯಾವಾಗ ಐವತ್ತು ಪರ್ಸೆಂಟ್ ಮಿತಿ ಮಿತಿ ದಾಟಿದಾರೋ ಈಗ ನಾವು ಕೇಳ್ತಾ ಇದ್ದೀವಿ, ನಮಗೂ ಹೆಚ್ಚಿನ ಮೀಸಲಾತಿ ಕೊಡಬೇಕು ಅಂತ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಕೂಡ ಹೇಳಿದರು. ಆದರೆ ವಾಸ್ತವ ಏನು ಅಂತಂದರೆ, ಯಾವುದೇ ಜಾತಿಗೆ, ಒಕ್ಕಲಿಗ ಸಮುದಾಯಕ್ಕಾಗಲಿ, ಲಿಂಗಾಯತ ಸಮುದಾಯಕ್ಕಾಗಲಿ, ಕುರುಬ ಸಮುದಾಯಕ್ಕಾಗಲಿ, ಈಡಿಗ ಸಮುದಾಯಕ್ಕಾಗಲಿ, ಯಾವುದೇ ಒಂದು ಸಮುದಾಯಕ್ಕೆ ಈಗ ಇರುವ ಮೀಸಲಾತಿಗಿಂತ ಹೆಚ್ಚಿನ ಮೀಸಲಾತಿಯನ್ನು ಕೊಡಬೇಕು ಅಂತಂದರೆ ಮೀಸಲಾತಿಯಲ್ಲಿ ಈಗಿರುವ ಶೇಕಡ ಐವತ್ತರ ಮಿತಿಯನ್ನು ದಾಟಲೇಬೇಕು. ದಾಟದೆ ಹೆಚ್ಚಿನ ಮೀಸಲಾತಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಹಾಗೆ ದಾಟಬೇಕು ಅಂತಂದರೆ ಒಂದೇ ಒಂದು ಸಾಧ್ಯತೆ ಇರೋದು. ಯಾಕೆ ಅಂತಂದರೆ ಸುಪ್ರೀಂ ಕೋರ್ಟಿನ constitution ಬೆಂಚು ಇಂದಿರಾ ಸಾಹನಿ ಕೇಸಲ್ಲಿ ತೀರ್ಪು ಕೊಟ್ಟಿದೆ, ಶೇಕಡ ಐವತ್ತರ ಮೀಸಲಾತಿ ಮಿತಿಯನ್ನು ದಾಟುವಂತಿಲ್ಲ ಅಂತೇಳಿ. ಶೇಕಡ ಐವತ್ತರ ಮೀಸಲಾತಿ ಮಿತಿಯನ್ನು ದಾಟದೆ ಯಾವ ಸಮುದಾಯಕ್ಕೂ ಹೆಚ್ಚಿನ ಮೀಸಲಾತಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಹಾಗೆ ದಾಟಲೇಬೇಕು ಅಂತಂದರೆ ಇರುವ ಏಕೈಕ ಮಾರ್ಗ ಏನು ಅಂತಂದರೆ, ನಮ್ಮ ರಾಜ್ಯದಲ್ಲಿ ಇಂತಿಂಥ ಹಿಂದುಳಿದ ಜಾತಿಗಳು, ಒಕ್ಕಲಿಗ ಆಗಿರ್ಬೋದು, ಲಿಂಗಾಯತ ಆಗಿರ್ಬೋದು, ಕುರುಬ ಆಗಿರ್ಬೋದು, ಈಡಿಗ ಆಗಿರ್ಬೋದು, ಬಲಿಜ ಆಗಿರ್ಬೋದು, ಮಡಿವಾಳರಾಗಿರ್ಬೋದು, ಈ ರೀತಿ ಹಿಂದುಳಿದ ಜಾತಿಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಷ್ಟರ ಮಟ್ಟಿಗೆ ಹಿಂದುಳಿದಿವೆ, ಅವುಗಳ ಜನಸಂಖ್ಯೆ ಏನು ಅನ್ನೋದನ್ನು ಅಂಕಿಅಂಶಗಳ ಸಮೇತ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟು, ಕೇಂದ್ರ ಸರ್ಕಾರದ ಮುಂದೆ ಇಟ್ಟು, ಈ ರೀತಿ ಅನೇಕ ಹಿಂದುಳಿದ ಜಾತಿಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿವೆ, ಅವುಗಳ ಸಂಖ್ಯೆ ಇಷ್ಟಿದೆ, ಆ ಈ ಜಾತಿಗಳಿಗೆ ಮೀಸಲಾತಿ ಹೆಚ್ಚಳವನ್ನು ಮಾಡಲೇಬೇಕಾಗಿದೆ ಈ ರೀತಿ ಹಿಂದುಳಿದಿರೋದ್ರಿಂದ ಅಂತ ಅಂಕಿಅಂಶಗಳ ಸಮೇತ, ಅದನ್ನು ಎಂಪೆರಿಕಲ್ ಡಾಟಾ ಅಂತಾರೆ, ಅಂಕಿಅಂಶಗಳ ಸಮೇತ ಕೇಂದ್ರ ಸರ್ಕಾರದ ಮುಂದೆ, ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟರೆ ಮಾತ್ರ ಶೇಕಡ ಐವತ್ತರ ಮಿತಿಯನ್ನು ದಾಟಲು ಸಾಧ್ಯ. ಆಗ ಮಾತ್ರ ಒಕ್ಕಲಿಗ ಸಮುದಾಯಕ್ಕಾಗಲಿ, ಕುರುಬ ಸಮುದಾಯಕ್ಕಾಗಲಿ, ಲಿಂಗಾಯತ ಸಮುದಾಯಕ್ಕಾಗಲಿ, ಈ ಲಿಂಗಾಯತ ಸಮುದಾಯಕ್ಕಾಗಲಿ ಹೆಚ್ಚಿನ ಮೀಸಲಾತಿ ಕೊಡ್ಲಿಕ್ಕೆ ಸಾಧ್ಯ. ಇದು ಮಂಜುನಾಥ್ರವ್ರಿಗೆ ಗೊತ್ತಿಲ್ವಾ? ಮಂಜುನಾಥ್ ಹೇಳ್ತಾ ಇರೋ ಥರ ಜಾತಿ ಗಣತಿ ಮಾಡಲಿಲ್ಲ ಅಂತಂದರೆ ಆಗೇನಾಗತ್ತೆ ಅಂತಂದರೆ, ಯಾವುದೇ ಕಾರಣಕ್ಕೂ ಒಕ್ಕಲಿಗ ಸಮುದಾಯಕ್ಕೋ ಲಿಂಗಾಯತ ಸಮುದಾಯಕ್ಕೋ ಮತ್ತೊಂದು ಸಮುದಾಯಕ್ಕೋ ಮೀಸಲಾತಿ ಹೆಚ್ಚಳ ಸಾಧ್ಯನೇ ಇಲ್ಲ. ಮೀಸಲಾತಿಯ ಮಿತಿಯನ್ನು ಒಕ್ಕಲಿಗ ಸಮುದಾಯಕ್ಕೆ ಮತ್ತೊಂದು ಸಮುದಾಯಕ್ಕೆ ಜಾಸ್ತಿ ಮಾಡಬೇಕು ಅಂತಂದರೆ ಜಾತಿ ಗಣತಿ ಮಾಡಿ, ವೈಜ್ಞಾನಿಕ ಸಮೀಕ್ಷೆಯನ್ನು ಮಾಡಿ, ವಾಸ್ತವವನ್ನು ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟು ಹೆಚ್ಚಳ ಮಾಡುವ ಹೆಚ್ಚಳ ಮಾಡುವ ಅಗತ್ಯ ಖಂಡಿತ ಇದೆ, ಹೆಚ್ಚಳ ಮಾಡಬೇಕು ಅಂತೇಳಿ ಮಾಡಬಹುದು. ಹಾಗಾಗಿ ಮಂಜುನಾಥ್ರವ್ರು ಹೇಳ್ತಾ ಇರೋ ಥರ ಜಾತಿ ಗಣತಿ ಮಾಡಲಿಲ್ಲ ಅಂತಂದರೆ ಎಲ್ಲಿಯ ತನಕ ಜಾತಿ ಗಣತಿ ಮಾಡಲ್ವೋ ಅಲ್ಲಿಯ ತನಕ ಒಕ್ಕಲಿಗ ಸಮುದಾಯಕ್ಕೆ ಇನ್ಯಾವುದೇ ಹಿಂದುಳಿದ ಸಮುದಾಯಕ್ಕೆ ಮೀಸಲಾತಿ ಹೆಚ್ಚಳ ಸಾಧ್ಯನೇ ಇಲ್ಲ. ಈ ದೃಷ್ಟಿಯಿಂದ ನೋಡಿದಾಗ ಏನು ಮಂಜುನಾಥ್ರವ್ರು ಹೇಳ್ತಾ ಇದ್ದಾರೆ, ಆ ರೀತಿ ಜಾತಿ ಗಣತಿ ಮಾಡಲಿಲ್ಲ ಅಂತಂದರೆ ಒಕ್ಕಲಿಗ ಸಮುದಾಯಕ್ಕೆ ಮೀಸಲಾತಿ ಹೆಚ್ಚಳ ಆಗಲ್ಲ. ಒಕ್ಕಲಿಗ ಸಮುದಾಯಕ್ಕೆ ಮೀಸಲಾತಿ ಹೆಚ್ಚಳ ಆಗದೆ ಹೋದಾಗ ಆಗೋ ಅನ್ಯಾಯ ಯಾರಿಗೆ? ಒಕ್ಕಲಿಗ ಸಮುದಾಯದ ಬಡ ರೈತರಿಗೆ. ಇವತ್ತು ಕೂಡ ಒಕ್ಕಲಿಗ ಸಮುದಾಯದಲ್ಲಿ ಮೀಸಲಾತಿ ಅಗತ್ಯ ಇರುವಂಥ ಸಂಖ್ಯೆ ಎಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇದೆ. ಮಂಜುನಾಥ್ರಂತ ನೂರು ಕೋಟಿ ಒಕ್ಕಲಿಗರು, ಐವತ್ತು ಕೋಟಿ ಒಕ್ಕಲಿಗರು, ಐನೂರು ಕೋಟಿ ಒಕ್ಕಲಿಗರು, ಹತ್ತು ಕೋಟಿ ಒಕ್ಕಲಿಗರು ಏನೊಂದು ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟು ಇರ್ಬೋದಷ್ಟೇ. ಇವತ್ತಿಗೂ ಕೂಡ ಎಂಬತ್ತು ಪರ್ಸೆಂಟ್ ಒಕ್ಕಲಿಗರು ಮೀಸಲಾತಿ ಬೇಕಾದಂಥ ಮೀಸಲಾತಿ ಅಗತ್ಯ ಇರ್ತಕ್ಕಂಥ ಸನ್ನಿವೇಶದಲ್ಲಿದ್ದಾರೆ. ಹಾಗಾಗಿ ಮಂಜುನಾಥ್ರವ್ರ ಮಾತಿದೆಯಲ್ಲ, ಜಾತಿ ಗಣತಿ ಬೇಡ ಅಂತ ಹೇಳೋ ಮಾತು, ಜಾತಿ ಗಣತಿ ಬೇಡ ಅಂತ ಸುಮ್ಮನಾದರೆ ಅನ್ಯಾಯ ಆಗೋದು ಯಾರಿಗೆ ಅಂತಂದರೆ ನೂರು ಕೋಟಿ ಡಾಕ್ಟ್ರು ಮಂಜುನಾಥ್ಗಲ್ಲ ಅನ್ಯಾಯ ಆಗೋದು, ಅನ್ಯಾಯ ಆಗೋದು ಈ ರಾಜ್ಯದ ಬಡ ಒಕ್ಕಲಿಗ ರೈತರಿಗೆ. ಅದಕ್ಕೋಸ್ಕರನೇ ನಾವು ಈ ವಿಡಿಯೋದಲ್ಲಿ ಟೈಟಲ್ ಕೊಟ್ಟಿರೋದು ನೂರು ಕೋಟಿಯ ಡಾಕ್ಟರು ಬಡ ಒಕ್ಕಲಿಗ ರೈತನು ಅಂತ. ಎಲ್ಲ ದೃಷ್ಟಿಯಿಂದ ನೋಡಿದಾಗ ಏನು ಡಾಕ್ಟರ್ ಮಂಜುನಾಥ್ರವರು ಹೇಳಿದ್ದಾರೆ ಅದು ಅತ್ಯಂತ ಸ್ಪಷ್ಟವಾಗಿ ಈ ರಾಜ್ಯದ ಬಡವರ ವಿರುದ್ಧ ಮತ್ತು ಈ ರಾಜ್ಯದ ಬಡ ಒಕ್ಕಲಿಗ ರೈತರ ವಿರುದ್ಧ ಮಾತಾಡಿದ್ದಾರೆ. ಅತ್ಯಂತ ಮುಖ್ಯ ವಿಷಯದ ಬಗ್ಗೆ ತನಗೆ ಪ್ರಾಥಮಿಕ ಅರಿವು ಕೂಡ ಇಲ್ಲ ಅನ್ನೋದನ್ನು ತೋರಿಸ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಸ್ನೇಹಿತರೆ, ಮಂಜುನಾಥ್ರವರು ನಿಜಕ್ಕೂ ಹೃದಯವಂತ ಡಾಕ್ಟರ್ ಆಗಿದ್ದರೆ, ಹೃದಯವಂತ ಮನುಷ್ಯರಾಗಿದ್ದರೆ ಅವರು ಈ ವಿಷಯದಲ್ಲಿ, ಜಾತಿ ಗಣತಿಯ ವಿಷಯದಲ್ಲಿ ತಮ್ಮ ನಿಲುವನ್ನು ಬದಲಾಯಿಸಿಕೊಳ್ಬೇಕು ಮತ್ತು ನಿಲುವನ್ನು ಬದಲಾಯಿಸಿಕೊಂಡು ಜನಕ್ಕೆ ಏನು ಅಗತ್ಯ ಇದೆಯೋ, ರಾಜ್ಯಕ್ಕೆ ಏನು ಅಗತ್ಯ ಇದೆಯೋ, ಒಕ್ಕಲಿಗ ಸಮುದಾಯಕ್ಕೆ ಏನು ಅಗತ್ಯ ಇದೆಯೋ ಸಾಂವಿಧಾನಿಕವಾಗಿ ಅದನ್ನು ಮಾತಾಡಬೇಕು. ಅದರ ಬದಲು ಅವರು ತನಗೆ ಜನರ ಹಿತಕ್ಕಿಂತ, ಒಕ್ಕಲಿಗ ಸಮುದಾಯದ ಹಿತಕ್ಕಿಂತ, ರಾಜ್ಯದ ಹಿತಕ್ಕಿಂತ BJP ಪಕ್ಷನೇ ಮುಖ್ಯ ಅಂತ ಇತರ BJP ಅವ್ರ ಥರ ಕೆಲವು ಗೋಧಿ ಮೀಡಿಯಾಗಳಿದೆಯಲ್ಲ, ಕನ್ನಡ ಚಾನೆಲ್ಗಳು, ಆ ಥರನೇ ಮಾತಾಡಿದ್ರೆ ಜನ ಸಹಿಸಲ್ಲ. ಜನ ಬೇರೆ ರಾಜಕಾರಣಿಗಳು ಈ ರೀತಿ ಮಾತಾಡಿದ್ರು ಸಹಿಸ್ತಾರೆ, ಯಾಕೆಂದರೆ ಈ ರಾಜಕಾರಣಿಗಳು ಇರೋದೇ ಹೆಂಗಪ್ಪ ಬಿಡು ಅಂತ ಸಹಿಸ್ಕೊಂಡ್ಬಿಡ್ತಾರೆ ಒಂದು ಮಟ್ಟಕ್ಕೆ. ಆದರೆ ಮಂಜುನಾಥ್ ಅಂತವರು ಮಾತಾಡಿದ್ರೆ ಜನ ಸಹಿಸಲ್ಲ. ಯಾಕೆ ಅಂತಂದರೆ ಮಂಜುನಾಥ್ ಅಂತವರ ಮೇಲೆ ಜನ ಹೆಚ್ಚಿನ ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ. ಈತ ಈ ಮಂಜುನಾಥ್ರವರು ಬೇರೆ ರಾಜಕಾರಣಿಗಳ ಥರ ಅಲ್ಲ, ಹೃದಯವಂತ ಮನುಷ್ಯ, ಒಳ್ಳೆ ಡಾಕ್ಟರು, ಒಳ್ಳೆ ಮನುಷ್ಯ ಕೂಡ ಅನ್ನೋ ನಂಬಿಕೆಯಿಂದ ಅವ್ರನ್ನ ಆರಿಸಿದ್ದಾರೆ. ಹಾಗಾಗಿ ಜನ ಮಂಜುನಾಥ್ರವರು ಈ ರೀತಿ ಹೃದಯಹೀನರಾಗಿ ನಡ್ಕೊಂಡ್ರೆ, ಪ್ರಾಥಮಿಕ ಅರಿವು ಇಲ್ಲದಂತೆ ನಡ್ಕೊಂಡ್ರೆ, ಒಕ್ಕಲಿಗ ಬಡ ರೈತನ ವಿರುದ್ಧವೇ ಈ ರೀತಿ ನಡ್ಕೊಂಡ್ರೆ ಜನ ಸಹಿಸೋದಿಲ್ಲ. ಯಾಕೆಂದರೆ ಜನಕ್ಕೆ ಒಂದು ವಿವೇಕ ಇರುತ್ತೆ, ಆ ವಿವೇಕದಿಂದನೇ ಜನ ಬುದ್ಧಿ ಕಲಿಸ್ತಾರೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.